ನನ್ನ ಹೆಸರು ಅಭಯ್. ನಮ್ಮದು ಮಧ್ಯಮ ವರ್ಗದ ಕುಟುಂಬವಾಗಿದೆ. ನನ್ನದು ಒಂದು ಚಿಕ್ಕ ಮೊಬೈಲ್ ರಿಪೇರಿ ಮಾಡುವ ಅಂಗಡಿ ಇದೆ. ನನ್ನ ಮನೆಯವರು ನನ್ನ ಮದುವೆಯನ್ನು ಒಂದು ಹುಡುಗಿಯೊಂದಿಗೆ ನಿಶ್ಚಯಿಸಿದರು. ಆ ಹುಡುಗಿ ನಮ್ಮ ಅಜ್ಜನ ಊರಿನ ಹತ್ತಿರದ ಹಳ್ಳಿಯಲ್ಲಿ ವಾಸಿಸುತ್ತಿದ್ದಳು. ಹುಡುಗಿಗೆ ತಂದೆ ತಾಯಿ ಇರಲಿಲ್ಲ. ಅವಳನ್ನು ಅವಳ ತಾಯಿಯ ಅಣ್ಣ ಮತ್ತು ಅತ್ತೆ ಚಿಕ್ಕ ವಯಸ್ಸಿನಿಂದಲೇ ಸಾಕಿ ಸಲುಹಿ ಬೆಳೆಸಿದ್ದರು. ನನ್ನ ಪರಿವಾರದವರು ಆ ಹುಡುಗಿಯನ್ನು ಇಷ್ಟಪಟ್ಟಿದ್ದರು. ಹುಡುಗಿ ಹಳ್ಳಿಯವಳು ಆಗಿದ್ದರಿಂದ ಆ ಹುಡುಗಿಯೊಂದಿಗೆ ಮದುವೆ ಮಾಡಿಕೊಳ್ಳುವುದನ್ನು ತಪ್ಪಿಸಲು ನಾನು ಬಹಳ ಪ್ರಯತ್ನಿಸಿದೆ. ಆದರೆ ನನ್ನ ಮನೆಯವರ ಎದುರಿಗೆ ನನ್ನ ಎಲ್ಲ ಪ್ರಯತ್ನಗಳು ವಿಫಲವಾಯಿತು. ಅದೇ ಹುಡುಗಿಯೊಂದಿಗೆ ನನ್ನ ಮದುವೆ ಕೂಡ ನಿಶ್ಚಯವಾಯಿತು. ಅವಳ ಹೆಸರು ಸುಮಾ. ಮದುವೆ ನಿಶ್ಚಯವಾದ ಮೇಲೆ ನಾನು ಸುಮಾಳ ಜೊತೆ ಮಾತನಾಡಿದಾಗ ಅವಳ ಸ್ವಭಾವ ತಿಳಿಯಿತು. ಅವಳು ತುಂಬ ಕಡಿಮೆ ಮಾತನಾಡುತ್ತಿದ್ದಳು. ನಾನು ಏನು ಕೇಳಿದರೂ ಅವಳು ಹೌದು ಅಥವಾ ಇಲ್ಲ ಅಂತ ಅಷ್ಟೇ ಉತ್ತರಿಸುತ್ತಿದ್ದಳು. ನೀನು ಮಾತನಾಡುವುದು ಇಷ್ಟೇನಾ ಅಥವಾ ನನ್ನ ಎದುರಿಗೆ ಮಾತನಾಡಲು ನಾಚಿಕೊಳ್ಳುತ್ತಿದ್ದೀಯಾ ಎಂದು ನಾನು ಬಹಳಷ್ಟು ಬಾರಿ ಅವಳನ್ನು ಕೇಳಿದೆ. ಆಗ ಅವಳ ಕಡೆಯಿಂದ ಅದೇ ಮೌನದ ಉತ್ತರ ಸಿಗುತ್ತಿತ್ತು. ಸುಮಾಳ ಮಾವ ಮತ್ತು ಅತ್ತೆ ಕೂಡ ನಮ್ಮ ಹುಡುಗಿ ತುಂಬಾ ಸರಳ ವ್ಯಕ್ತಿತ್ವದವಳು ಮತ್ತು ಕಡಿಮೆ ಮಾತನಾಡುವವಳು ಅಂತ ಹೇಳುತ್ತಿದ್ದರು. ನನಗೂ ನಿಧಾನವಾಗಿ ಅವಳ ಈ ವಿಷಯ ಇಷ್ಟವಾಗತೊಡಗಿತು. ನಮ್ಮ ಮದುವೆ ಆಯಿತು. ಮದುವೆ ಚೆನ್ನಾಗಿ ನಡೆಯಿತು. ಮದುವೆಯ ನಂತರ ಇಂದು ನಮ್ಮ ಮೊದಲ ರಾತ್ರಿಯ ಸಮಯ. ಈಗ ನಾನು ನನ್ನ ಜೀವನದಲ್ಲಿ ಹೊಸ ದಾಂಪತ್ಯ ಜೀವನಕ್ಕೆ ಕಾಲು ಇಡುತ್ತಿದ್ದೇನೆ. ಅದಕ್ಕಾಗಿ ನನ್ನ ಮನಸ್ಸಿನಲ್ಲಿ ಹಲವು ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಂಡಿದ್ದೆ. ಇಷ್ಟು ದಿನ ಅವಳ ಜೊತೆ ಮಾತನಾಡಿದ ಮೇಲೆ ಅವಳ ಸ್ವಭಾವ ನನಗೆ ಚೆನ್ನಾಗಿ ಅರ್ಥವಾಗಿತ್ತು. ಹಾಗಾಗಿ ನಾನು ಅವಳೊಂದಿಗೆ ಹೇಗಿರಬೇಕೆಂದು ನನಗೆ ತಿಳಿದಿತ್ತು. ನಾನು ಆ ರಾತ್ರಿ ಅವಳೊಂದಿಗೆ ಮಾತನಾಡಲು ಶುರು ಮಾಡಿದೆ. ಅವಳು ಇನ್ನೂ ನನ್ನ ಪ್ರಶ್ನೆಗಳಿಗೆ ಹೌದು ಮತ್ತು ಇಲ್ಲ ಎಂದು ಮಾತ್ರ ಉತ್ತರಿಸುತ್ತಿದ್ದಳು. ನಾನು ಅವಳೊಂದಿಗೆ ಬಹಳ ಹೊತ್ತು ಮಾತನಾಡುತ್ತಿದ್ದೆ. ನಾನು ನಿನಗೆ ಇಷ್ಟವಾಗಿದ್ದೇನೆಯೇ ಎಂದು ನಾನು ಅವಳನ್ನು ಕೇಳಿದಾಗ ಮತ್ತೆ ಅವಳು ಹೌದು ಎಂದು ಉತ್ತರಿಸಿದಳು. ಅವಳು ಸ್ವಲ್ಪ ಉದ್ವೇಗಗೊಂಡಂತೆ ಕಾಣಿಸುತ್ತಿತ್ತು. ಸ್ವಲ್ಪ ಸಮಯದ ನಂತರ ಸುಮಾಳು ಬೆವರಲು ಪ್ರಾರಂಭಿಸಿದಳು. ನಾನು ಏನಾಯಿತು, ನೀನು ಚೆನ್ನಾಗಿದ್ದೀಯಾ ತಾನೆ ಎಂದು ಕೇಳಿದಾಗ ಸುಮಾಳು ಏನೂ ಇಲ್ಲ, ಸ್ವಲ್ಪ ಹೆದರಿಕೆ ಅನಿಸುತ್ತಿದೆ ಅಂತ ಹೇಳಿದಳು. ಆಗ ನಾನು, ನೀನು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೋ, ಮದುವೆ ಓಡಾಟದಲ್ಲಿ ಸ್ವಲ್ಪ ಸುಸ್ತಾಗಿ ಚೆನ್ನಾಗಿ ನಿದ್ದೆ ಆಗಿರ್ಲಿಕ್ಕಿಲ್ಲ, ಅದೇ ಕಾರಣಕ್ಕೆ ನಿನಗೆ ಸ್ವಲ್ಪ ಗಾಬರಿ ಅನಿಸುತ್ತಿದೆ ಅಂತ ಹೇಳಿದೆ. ಅವಳಿಗೆ ಆಯಾಸದಿಂದ ಹೀಗೆ ಆಗಿರಬಹುದು ಎಂದು ನಾನು ಭಾವಿಸಿದೆ. ಅವಳಿಗೆ ಹೀಗೆ ಹೇಳುತ್ತಾ ರೂಮಿನ ಲೈಟ್ ಆಫ್ ಮಾಡಿ ಹಾಸಿಗೆಯ ಮೇಲೆ ಮಲಗಿದೆ. ನಾನು ಅವಳ ಕೈಯನ್ನು ಹಿಡಿದಿದ್ದಕ್ಕೆ ಅವಳ ಹೆದರಿಕೆಯಿಂದ ನಡುಗಲು ಪ್ರಾರಂಭಿಸಿದಳು ಮತ್ತು ಬೆವರುವುದು ಹೆಚ್ಚಾಯಿತು. ಅವಳು ಎದ್ದು ಹಾಸಿಗೆಯ ಮೇಲೆ ಕುಳಿತಳು. ನಾನು ಕೋಣೆಯ ಲೈಟ್ ಆನ್ ಮಾಡಿದೆ. ಅವಳ ಮನಸ್ಥಿತಿ ಕೆಟ್ಟಿತ್ತು. ಮತ್ತೆ ನಾನು ಏನಾಯಿತು ಎಂದು ಕೇಳಿದೆ. ಅವಳು ಈ ರೀತಿ ವರ್ತಿಸಿದಾಗ ನನಗೂ ಸ್ವಲ್ಪ ಭಯವಾಯಿತು. ಕೋಣೆಯಲ್ಲಿ ಕಿಟಕಿ ಇತ್ತು. ಕಿಟಕಿಯ ಬಾಗಿಲು ತೆರೆದಾಗ ಹೊರಗಿನ ಬೀದಿ ದೀಪ ನಮ್ಮ ಕೋಣೆಯ ಒಳಗೆ ಬಂದಿತು.
ಅವಳು ತಂಗಾಳಿಗೆ ಮೈ ಒಡ್ಡಿ ಕಿಟಕಿಯ ಬಳಿ ನಿಂತಿದ್ದಳು. ಅವಳು ಅಲ್ಲಿಯೇ ನಿಂತು, ನಾನು ಚೆನ್ನಾಗಿದ್ದೇನೆ, ನೀವು ಮಲಗಿ ಅಂತ ನನಗೆ ಮಲಗಲು ಹೇಳಿದಳು. ಸ್ವಲ್ಪ ಹೊತ್ತಿನ ನಂತರ ನಾನು ನಿದ್ದೆಗೆ ಜಾರಿದೆ. ಬೆಳಿಗ್ಗೆ ಎದ್ದಾಗ ಅವಳು ಕೋಣೆಯಲ್ಲಿ ಇರಲಿಲ್ಲ. ಮನೆಯ ಕೆಲಸ ಮಾಡುತ್ತಿದ್ದಳು. ಅವಳ ಆರೋಗ್ಯ ಈಗ ಚೆನ್ನಾಗಿ ಕಾಣುತ್ತಿತ್ತು. ಲವಲವಿಕೆಯಿಂದ ಇದ್ದಳು. ಅದಕ್ಕೆ ಮತ್ತೆ ರಾತ್ರಿಯ ಬಗ್ಗೆ ನಾನು ಏನೂ ಕೇಳಲಿಲ್ಲ. ಮರುದಿನ ರಾತ್ರಿ ನಾನು ಮತ್ತೆ ಕೋಣೆಗೆ ಹೋದಾಗ ಅವಳು ಮೊದಲೇ ಕಿಟಕಿಯನ್ನು ತೆರೆದಿದ್ದಳು. ನಾನು ಅವಳನ್ನು, ನೀನು ಈಗ ಚೆನ್ನಾಗಿದ್ದೀಯಾ ಅಂತ ಕೇಳಿದೆ. ಸುಮ್ಮನೆ ತಲೆಯಾಡಿಸಿ ಉತ್ತರಿಸಿದಳು. ಅವಳ ಮುಖವು ಬದಲಾಗತೊಡಗಿತು. ಅವಳ ಮುಖದಲ್ಲಿ ವಿಚಿತ್ರವಾದ ಆತಂಕ ಕಾಣಿಸುತ್ತಿತ್ತು. ನಾನು ಅವಳಿಗೆ ಏನಾದರೂ ಕೇಳಿದರೆ ಅವಳು ಬೇರೆಡೆ ನೋಡುತ್ತಿದ್ದಳು ಮತ್ತು ಏನನ್ನಾದರೂ ಯೋಚಿಸುತ್ತಿದ್ದಳು. ಆ ರಾತ್ರಿಯೂ ಕೂಡ ನಾನು, ನಿನಗೆ ಇನ್ನೂ ಪೂರ್ತಿಯಾಗಿ ಹುಷಾರಾಗಿಲ್ಲ, ನೀನು ಚೆನ್ನಾಗಿ ವಿಶ್ರಾಂತಿ ಮಾಡು ಅಂತ ಹೇಳಿ ನಾನು ಕೋಣೆಯಲ್ಲಿ ಬೇರೆ ಹಾಸಿಗೆ ಹಾಸಿಕೊಂಡು ದೀಪವನ್ನು ಆರಿಸಿ ಮಲಗಿದೆ. ನಂತರ ಅವಳು ಕಿಟಕಿಯ ತೆರೆದು ಅದರ ಬಳಿ ನಿಂತಳು. ನಾನು ಅವಳಿಗೆ ಏನನ್ನೂ ಹೇಳದೆ ಸುಮ್ಮನೆ ಮಲಗಿದೆ. ಈಗ ನನಗೆ ಅನಿಸತೊಡಗಿತು, ಇವಳಲ್ಲಿ ಏನೋ ಸಮಸ್ಯೆ ಇದೆ ಅಂತ. ಅವಳು ನನ್ನಿಂದ ಏನೋ ಮುಚ್ಚಿಡುತ್ತಿದ್ದಾಳೆ. ರಾತ್ರಿ ಆಯಿತು ಅಂದರೆ ಗೊಂದಲದಲ್ಲಿ ಇರುತ್ತಾಳೆ, ಆದರೆ ಬೆಳಿಗ್ಗೆ ಆದಾಗ ಏನೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ಚೆನ್ನಾಗಿಯೇ ಇರುತ್ತಾಳೆ. ಅವಳ ಮುಖದಲ್ಲಿ ಯಾವ ಆತಂಕವೂ ಇರುವುದಿಲ್ಲ ಅಂತ ಯೋಚನೆ ಶುರುವಾಯಿತು. ಮಾರನೇ ದಿನ ರಾತ್ರಿ ಎಂಟು ಗಂಟೆಗೆ ಅಮ್ಮ ಊಟ ಮಾಡುತ್ತಿದ್ದರು. ಆಗ ಸುಮಾ ನನ್ನ ತಾಯಿಗೆ, ಅಮ್ಮ ಮಹಡಿ ಮೇಲೆ ಬಟ್ಟೆಯನ್ನು ತರಲು ಮರೆತಿದ್ದೀರಾ ಅಂತ ಕೇಳುತ್ತಾ ಮಹಡಿಯ ಮೇಲೆ ಬಟ್ಟೆ ತೆಗೆದುಕೊಂಡು ಬರಲು ಹೋದ. ಅವಳು ಹೋಗಿ ಅರ್ಧ ಗಂಟೆ ಸಮಯ ಆಗಿದ್ದರೂ ಕೆಳಗೆ ಬರಲೇ ಇಲ್ಲ. ಅಮ್ಮ ಕೂಡ ಕೆಳಗಡೆಯಿಂದ ಕರೆದರೂ ಬರಲೇ ಇಲ್ಲ. ಆದರೆ ನನ್ನ ಊಟ ಆದ ಮೇಲೆ ಅಮ್ಮ ಹೋಗಿ ನೋಡು ಎಂದು ಹೇಳಿದರು. ನಾನು ಹೋಗಿ ನೋಡಿದಾಗ ಸುಮಾಳು ಮೆಟ್ಟಿಲುಗಳ ಮೇಲೆ ಕೂತಿದ್ದಳು. ನಾನು ಮೆಟ್ಟಿಲುಗಳ ಮೇಲಿನ ಲೈಟ್ ಆನ್ ಮಾಡಿದೆ ಮತ್ತು ಲೈಟ್ ಆನ್ ಆದ ತಕ್ಷಣ ಅವಳು ನಿದ್ರೆಯಿಂದ ಎಚ್ಚರಗೊಂಡಂತೆ ಕಾಣುತ್ತಿತ್ತು. ಯಾಕೆ ಇಲ್ಲಿ ಕೂತಿದ್ದೀಯಾ ಅಂತ ಕೇಳಿದೆ. ಆಗಲೂ ಕೂಡ ಅವಳು ಏನೂ ಹೇಳಲಿಲ್ಲ. ಹಿಂದಿನ ರಾತ್ರಿಯಂತೆ ಹಣೆಯಲ್ಲಿ ಬೆವರಿತ್ತು. ಅಲ್ಲಿಂದ ಗಾಬರಿಯಾಗಿ ಕೆಳಗೆ ಹೊರಟು ಹೋದಳು. ವಿಷಯ ಏನೆಂದು ಈಗ ನನಗೆ ಅರ್ಥವಾಯಿತು. ಆದರೆ ಅದಕ್ಕೆ ಕಾರಣ ತಿಳಿಯಲಿಲ್ಲ. ಆ ರಾತ್ರಿ ನಾನು ನನ್ನ ಕೋಣೆಗೆ ಹೋದೆ ಮತ್ತು ನಾನು ಹೋದ ತಕ್ಷಣ ನಾನು ಮಾಡಿದ ಮೊದಲ ಕೆಲಸ ಏನೆಂದರೆ ನನ್ನ ಕೋಣೆಯ ಕಿಟಕಿಯನ್ನು ಮುಚ್ಚಿದೆ. ಅವಳು ಅದೇ ಕೋಣೆಯಲ್ಲಿದ್ದಳು. ಎಂದಿನಂತೆ ಅವತ್ತು ಕೂಡ ನರ್ವಸ್ ಆಗಿದ್ದಳು. ಆದರೆ ಅಂದು ನನ್ನ ಮನಸ್ಸಿನಲ್ಲಿಯೇ ಬೇರೆಯೇ ಯೋಚನೆ ಇತ್ತು. ಸ್ವಲ್ಪ ಸಮಯದ ನಂತರ ನಾನು ಅವಳನ್ನು ಮುಟ್ಟಲು ಅವಳ ಬಳಿಗೆ ಹೋದೆ. ಅವಳು ಪ್ರತಿದಿನದ ಹಾಗೆ ಬೆವರಲು ಪ್ರಾರಂಭಿಸಿದಳು. ಆದರೆ ನಾನು ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡೆ. ಬೆವರುವುದು ಮುಂದುವರಿಯಿತು. ನಂತರ ನಾನು ಏನಾಯಿತು ಅಂತ ಕೇಳಿದೆ. ಆದರೆ ಅವಳು ಇದ್ದಕ್ಕಿದ್ದಂತೆ ನನ್ನ ಆರೋಗ್ಯ ಹದಗೆಡುತ್ತಿದೆ ಅಂತ ಹೇಳಿದಳು. ನಾನು ಕೂಡಲೇ ಲೈಟ್ ಆನ್ ಮಾಡಿ ನೀರು ಕೊಟ್ಟೆ.
ಇದು ಪ್ರತಿ ರಾತ್ರಿ ನಡೆಯುವ ಕಥೆಯಾಗಿತ್ತು. ಈಗ ನಾನು ಅವಳಿಗೆ ಸಮಾಧಾನವಾಗಿ ಹೇಳಿದೆ, ನೀನು ನನ್ನ ಹತ್ತಿರ ಯಾವುದೋ ವಿಷಯ ಮುಚ್ಚಿಡುತ್ತಿದ್ದೀಯಾ, ಅದು ಏನು ಅಂತ ನನಗೆ ಗೊತ್ತಾಗಬೇಕು. ಆದರೆ ಆ ವಿಷಯವನ್ನು ನಿನ್ನ ಬಾಯಿಯಿಂದಲೇ ನಾನು ಕೇಳಲು ಬಯಸುತ್ತೇನೆ. ಮರೆಮಾಚುತ್ತಿರುವ ಆ ವಿಷಯವಾದರೂ ಏನು ಮತ್ತು ಅದರ ಕಾರಣವಾದರೂ ಏನು ಅಂತ ಕೇಳಿದೆ. ಆಗಲೇ ಅವಳಿಗೆ ಹೆದರಿಕೆಯಾಗಿ ಧ್ವನಿ ಹೊರಬರಲಿಲ್ಲ. ಆದರೂ ಏನಾಯಿತು ಹೇಳು ಎಂದು ಪ್ರೀತಿಯಿಂದ ಕೇಳಿದೆ. ಅವಳು ಏನು ಹೇಳದೆ ಮುಖವನ್ನು ಕೆಳಗಡೆ ಮಾಡಿ ಮೌನವಾಗಿಯೇ ಇದ್ದಳು. ನನ್ನ ಸಹನೆಯ ಕಟ್ಟೆ ಒಡೆದಿತ್ತು. ನಾನು ಕೋಪದಿಂದ, ಸರಿ, ನಾಳೆ ನಿಮ್ಮ ಚಿಕ್ಕಪ್ಪನ ಬಳಿ ಮಾತನಾಡುತ್ತೇನೆ ಎಂದು ಹೇಳಿದೆ. ಚಿಕ್ಕಪ್ಪನ ಹೆಸರು ತೆಗೆದ ತಕ್ಷಣ ಸುಮಾಳು ಚಡಪಡಿಸಿ, ಅಂಕಲ್ಗೆ ಕೇಳಬೇಡಿ, ನಾನೇ ಹೇಳುತ್ತೇನೆ ಅಂದಳು. ಆಗ ಅವಳು ತಮ್ಮ ಬಾಲ್ಯದ ಒಂದು ಘಟನೆಯ ಬಗ್ಗೆ ಹೇಳಿದಳು. ಅದು ಇದಕ್ಕೆಲ್ಲ ಮೂಲ ಕಾರಣವಾಗಿತ್ತು. ನಾನು ನನ್ನ ತಾಯಿಯ ಅಣ್ಣ ಮತ್ತು ಅತ್ತೆಯ ಮನೆಯಲ್ಲಿ ಇರುವಾಗ ಒಂದು ದಿನ ನಾನು ಮತ್ತು ನನ್ನ ಸಹೋದರ ನಮ್ಮ ಬಾಲ್ಯದಲ್ಲಿ ಕಣ್ಣಾಮುಚ್ಚಾಲೆ ಆಟ ಆಡುತ್ತಿದ್ದೆವು. ನಾವು ಆಟವಾಡುತ್ತಿರುವಾಗ ನಾನು ನಮ್ಮ ಮನೆಯಲ್ಲಿ ಒಂದು ಕಪಾಟಿನಲ್ಲಿ ಅಡಗಿಕೊಂಡೆ. ಇದು ನನ್ನ ಸಹೋದರ ಮತ್ತು ಅತ್ತೆಗೆ ತಿಳಿದಿರಲಿಲ್ಲ. ಅದೇ ಕ್ಷಣದಲ್ಲಿ ನನ್ನ ಸಹೋದರ ನನ್ನನ್ನು ಹುಡುಕಲು ಹೊರಗೆ ಓಡಿ ಹೋದಾಗ ಅವನು ಕೆಳಗೆ ಬಿದ್ದನು. ಅತ್ತೆ ಅವನನ್ನು ಹತ್ತಿರದ ಆಸ್ಪತ್ರೆಗೆ ಕರೆದೊಯ್ದರು. ಆತನ ಕಾಲು ಮುರಿದಿತ್ತು. ಅವಳು ಹಣ ತೆಗೆದುಕೊಂಡು ಹೊರಗೆ ಹೋಗುವಾಗ ಮೊದಲು ಬೀರು ಬಾಗಿಲನ್ನು ಹೊರಗಿನಿಂದ ಲಾಕ್ ಮಾಡಿ ಹೋದಳು. ಆಗಲೂ ನಾನು ಎಲ್ಲೋ ಮರೆಯಾಗಿ ಉಳಿದೆ ಮತ್ತು ಹೊರಗೆ ಏನಾಯಿತು ಎಂದು ತಿಳಿದಿರಲಿಲ್ಲ. ಸ್ವಲ್ಪ ಸಮಯದ ನಂತರ ನಾನು ಉದ್ವೇಗಗೊಂಡು ಬೀರುವಿನಿಂದ ಹೊರಬರಲು ಬಯಸಿದ್ದೆ. ಆದರೆ ಬಾಗಿಲು ಹೊರಗಿನಿಂದ ಲಾಕ್ ಆಗಿತ್ತು. ನಾನು ಕೂಗಲು ಪ್ರಯತ್ನಿಸಿದೆ, ಆದರೆ ಮನೆಯಲ್ಲಿ ಯಾರೂ ಇರಲಿಲ್ಲ. ನನಗೆ ತುಂಬಾ ಭಯವಾಯಿತು. ಅವರು ಮರಳಿ ಮನೆಗೆ ಬರಲು ಸುಮಾರು ಮೂರು ಗಂಟೆ ಬೇಕಾಯಿತು. ಆ ಬೀರುವಿನಲ್ಲಿ ಮೂರು ಗಂಟೆಗಳ ಕಾಲ ನನ್ನನ್ನು ಬಂಧಿಸಲಾಗಿತ್ತು. ಅವರು ಮನೆಗೆ ಬಂದ ನಂತರ ನಾನು ಎಲ್ಲೂ ಕಾಣದಾದಾಗ ಅತ್ತೆ ನನ್ನನ್ನು ಹುಡುಕಲು ಪ್ರಾರಂಭಿಸಿದರು. ಆಗ ನಾನು ಬೆವರು ಮತ್ತು ನರಗಳ ನರಳುವಿಕೆಯಿಂದ ಬಳಲುತ್ತಿದ್ದೆ. ಅತ್ತೆಯ ಧ್ವನಿ ಕೇಳಿ ನಾನು ಮತ್ತೆ ಜೋರಾಗಿ ಬಾಗಿಲು ಬಡಿಯತೊಡಗಿದೆ. ಆಗ ನನ್ನ ಅತ್ತೆ ಬೀರುವಿನ ಬಾಗಿಲು ತೆರೆದು ನನ್ನನ್ನು ಹೊರಗೆ ಎಳೆದುಕೊಂಡರು. ನಾನು ಹೊರಗೆ ಬಂದಾಗ ನನ್ನ ಮೈ ನಡುಗುತ್ತಿತ್ತು. ನಾನು ಆ ಬಲೆಯಿಂದ ಹೊರಬರುತ್ತೇನೋ ಇಲ್ಲವೋ ಎಂದು ಯೋಚಿಸುತ್ತಿದ್ದೆ. ಆ ದಿನದಿಂದಲೇ ಇಂದಿಗೂ ಕತ್ತಲೆ ನನ್ನನ್ನು ಹೆದರಿಸುತ್ತದೆ. ಬೀರು ಹಳೆಯದಾಗಿದ್ದು ಕೆಲವೆಡೆ ಸ್ವಲ್ಪ ಮುರಿದು ಹೋಗಿದ್ದರಿಂದ ಉಸಿರಾಟಕ್ಕೆ ಯಾವುದೇ ತೊಂದರೆಯಾಗಲಿಲ್ಲ. ಹೊರಗೆ ಏನಾಯಿತು ಎಂದು ನನಗೆ ತಿಳಿದಿರಲಿಲ್ಲ. ಅಂದಿನಿಂದ ನನಗೆ ಕತ್ತಲೆಯ ಭಯ. ಕತ್ತಲೆ ಇದ್ದರೆ ನಾನು ಬೆವರಲು ಪ್ರಾರಂಭಿಸುತ್ತೇನೆ ಮತ್ತು ನನ್ನ ನರಗಳಲ್ಲಿ ಶಕ್ತಿಯೇ ಇಲ್ಲದಂತೆ ಭಾವನೆಯನ್ನು ಅನು ಅನುಭವಿಸುತ್ತೇನೆ. ಅತ್ತೆ ಇದನ್ನು ಮಾವನಿಗೆ ಹೇಳಲಿಲ್ಲ, ಏಕೆಂದರೆ ಅವನು ನನ್ನನ್ನು ಮತ್ತು ನನ್ನ ಸಹೋದರನನ್ನು ಹೊಡೆಯುತ್ತಾನೆ ಅನ್ನುವ ಭಯ ಅವಳಿಗಿತ್ತು.
ಆದರೆ ಅತ್ತೆಗೆ ಈ ವಿಷಯ ತಿಳಿದಿದ್ದರಿಂದ ಅವಳು ನನ್ನನ್ನು ಚೆನ್ನಾಗಿ ನೋಡಿಕೊಂಡಳು ಅಂತ ಎಲ್ಲವನ್ನು ಸುಮಾಳು ಕತೆ ಮಾಡಿ ಹೇಳಿದಳು. ನನ್ನ ಹೆಂಡತಿ ತುಂಬಾ ಸರಳವಾಗಿದ್ದಳು ಮತ್ತು ಆ ಘಟನೆಯ ನಂತರ ಅವಳು ಬಹುಶಃ ಕತ್ತಲೆಯಿಂದ ಭಯಗೊಳ್ಳುತ್ತಿದ್ದಳು. ನನಗೆ ತನ್ನ ಸಮಸ್ಯೆ ಅರ್ಥವಾಗುತ್ತದೆಯೋ ಇಲ್ಲವೋ ಎಂದು ಯೋಚಿಸುತ್ತಿದ್ದಳು. ಆಗ ನಾನು ಆ ಘಟನೆಯಿಂದ ನಿನ್ನಲ್ಲಿ ಈ ತೊಂದರೆ ಕಾಣಿಸುತ್ತಿದೆ, ಏನೇ ಆದರೂ ನೀನು ಆ ಮನಸ್ಥಿತಿಯಿಂದ ಹೊರಗೆ ಬರಬೇಕು ಅಂತ ಅವಳಿಗೆ ತುಂಬಾ ಪ್ರೀತಿಯಿಂದ ವಿವರಿಸಿದೆ. ನಿನ್ನೊಳಗಿನ ಭಯವನ್ನು ಹೋಗಿಸಲು ನಾವು ಒಟ್ಟಾಗಿ ಹೋರಾಡುತ್ತೇವೆ. ಇದೆಲ್ಲವನ್ನು ಹೇಳುವುದು ಸುಲಭ, ಮಾಡಲು ಕಷ್ಟ ಎಂದು ನನಗೆ ಗೊತ್ತು. ಆದರೆ ನೀನು ಅದನ್ನು ಮಾಡಬಹುದು. ಈಗ ನೀನು ಆ ಹೆದರಿಕೆಯಿಂದ ಹೊರಗೆ ಬರುವವರೆಗೂ ಈ ಕೋಣೆಯಲ್ಲಿನ ದೀಪಗಳು ಬೆಳಗುತ್ತಲೇ ಇರುತ್ತವೆ. ಹಾಗೆ ಮಾಡಲು ಜೀವಮಾನ ತೆಗೆದುಕೊಂಡರೂ ಸಹ ನಾನು ನಿನ್ನೊಂದಿಗೆ ಇರುತ್ತೇನೆ ಅಂತ ಧೈರ್ಯ ತುಂಬಿದೆ. ನಾನು ಮೊದಲ ಬಾರಿಗೆ ಅವಳ ಮುಖದಲ್ಲಿ ಆ ನಗುವನ್ನು ನೋಡಿದೆ. ಅವಳು ಒಂದಿಷ್ಟು ಹೊರೆಯನ್ನು ಇಳಿಸಿದಂತಿತ್ತು. ಈಗ ನಾನಿದ್ದರೆ ಕತ್ತಲು ಅವಳನ್ನು ಹೆದರಿಸಲಾರದು. ನಾನು ಅವಳ ಕೈ ಹಿಡಿಯುತ್ತಲೇ ಇದ್ದೇನೆ. ನಿಧಾನವಾಗಿ ಮತ್ತು ಕ್ರಮೇಣ ನಾನು ಅವಳಿಂದ ಈ ಭಯವನ್ನು ತೆಗೆದುಹಾಕಲು ಪ್ರಯತ್ನಿಸುತ್ತಿದ್ದೇನೆ ಮತ್ತು ಹೆಚ್ಚಿನ ಮಟ್ಟಿಗೆ ನಾನು ಯಶಸ್ವಿಯಾಗುತ್ತಿದ್ದೇನೆ. ಸ್ನೇಹಿತರೆ, ಸುಮಾಳ ಈ ರಹಸ್ಯದ ಕತೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.